A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಅಲ್ಲಿ ಇವರು ಸಾಹೇಬ್ರು ಮಾತಾಡ್ತಾರ ನೋಡ್ರಿ, ಇವರು ಕೃಷ್ಣೇಗೌಡ್ರು.
ನಮಸ್ಕಾರ ಸರ್.
ಸರ್, ನಾ ರಾಘವೇಂದ್ರ ಆಟ್ರ ಮಾತಾಡೋದು.
ಹಾ, ರಾಘವೇಂದ್ರ.
ಏ
ಮಾತಾಡೋದು ಸರ್. ಹಲೋ, ನಮಸ್ಕಾರ ಬಾಬ್ರಿ ಅವ್ರೆ.
ನಮಸ್ಕಾರ ಸರ್. ಹಾಂ ಸರ್.
ಅದ ನಿನ್ನೆ ಸಾಹೇಬ್ರು ಮಾತಾಡಿದ್ರು, ಮೊನ್ನೆ ಅವತ್ತ ಹೇಳಿದ್ರಲ್ಲ ಎಸ್ಕಾಮದ್ದು ಪ್ರಾಬ್ಲಮ್ ಇತ್ತಲ್ಲ, ಮೀಟಿಂಗ್ ಮಾಡಿದ್ರಲ್ಲ ಸಾಹೇಬ್ರು.
ಹ್ಞೂ ಸರ್, ಹ್ಞೂ ಸರ್.
ಅದು ನಿನ್ನೆ ಎಲ್ಲಾನು ಕ್ಲಿಯರ್ ಆಗೈತದ ರಾತ್ರಿ.
ಹ್ಞೂ ಸರ್.
ಮತ್ ಬೆಳಿಗ್ಗೆ ಚಾಲು ಮಾಡಿಸಿ ಮತ್ ಕಿರಣ್ ಕಡೆ ಮಾತಾಡ್ಸಿ ನಿಮ್ಮ ವಾಟರ್ ಮ್ಯಾನಿಗೆ ಮಾತಾಡ್ಸಿ ಅಲ್ಲ ಸರ್. ಇವತ್ತು ಸ್ವಲ್ಪ ಏನ್ ಕಡಿಮೆ ಬಂದ್ರು ಒಂದೇ ದಿವಸ ಪೈಪ್ ಒಳಗೆಲ್ಲ ತುಂಬ್ಕೊಂಡು ಬಂದು ನಿಮ್ಗೆ ಬರೋದ್ರಾಗ ಸ್ವಲ್ಪ ಲೇಟ್ ಆಗಿರ್ಬೋದು, ಸ್ವಲ್ಪ ಕಡಿಮೆನೂ ಬಂದಿರ್ಬೋದು.
ಹ್ಞೂ ಸರ್. ಬಂದೇ ಇದು ಭಾಳ ಬಂದೇ ಇಲ್ಲ ಸರ್. ನೋಡಿ ಸಿಕ್ಕಾಪಟ್ಟೆ ಗುದ್ದಾಡಕ್ ಕೂತ್ಬಿಡೋದು ಜನ ರೀ.
ಅಲ್ಲ, ಇಲ್ಲ ಇಲ್ಲ, ಒಂದೇ ದಿವಸ ಅಲ್ಲ. ಈಗ ಅದು ಏನಾಗೈತೆ ಸರ್, ಎಲ್ಲಾ ಕಡೆನೂ ತುಂಬ್ಕೊಂಡು ಇಡೀ ಕೋಟುಂಚಿವರೆಗೂ ಹೋಗ್ಬೇಕಲ್ಲ, ಪೂರ್ತಿ ಖಾಲಿನೇ ಇತ್ತದು ಇಷ್ಟು ದಿವಸ, 2 ದಿವಸ ಅದು.
ಹ್ಞೂ ರೀ. ಹಾಂ, ಪೈಪ್ ಲೈನ್ ಸರ್.
ಹಂಗ ಹಾ ಪೈಪ್ಲೈನ್ ತುಂಬ್ಕೋಬೇಕಲ್ಲ ನೀರ್, ಒಂದ್ ಅರ್ಧ ನೀರ್ ಅಲ್ಲೇ ಹೋಗಿರ್ತಾವ.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ ರೀ.
ನಿಮ್ ಮತ್ ಹೊಳ್ಳಿ ರಾತ್ರಿ ಬಿಡಾಕ್ ಹೇಳ್ತೀನಿ ತೋರ್ಸ, ನಾ ಕಿರಣ್ ಹೇಳಿ ನಿಮ್ ಕಡೆ ನಿಮ್ ಲೈನ್ ಬಿಡಾಕ್ ಹೇಳ್ತೀನಿ ಮತ್ತೆ ಹೊಳ್ಳಿ ರಾತ್ರಿ.
ಹ್ಞೂ ಸರ್, ಕಂಟಿನ್ಯೂ ಮಾಡಕ್ಕೆ ಹೇಳ್ರಿ ಸರ್ ಈಗ ಸರ್.
ನಾ ಹೇಳ್ತೀನಿ ತೋರಿ. ಇಲ್ಲ ಹೇಳಿ ನಾನು ಪ್ರಯಾರಿಟಿ, ಯಾಕಂದ್ರೆ ನಾನು ತಿಮ್ಮಾಪುರ್ಗೆ ಎಸ್ಪೆಷಲಿ ಬೇರೆ ಸೋರ್ಸ್ ಇಲ್ಲ ಅಲ್ಲಿ, ಪ್ರಯಾರಿಟಿ ಒಳಗೆ ಅಲ್ಲೇ ಕೊಡ್ರಿ ಅಂತಾನು ಹೇಳಿ ಸರ್.
ಹ್ಞೂ ಸರ್.
ಬೇರೆ ಹಳ್ಳಿ ಒಳಗೆ ಒಂದ್ ಸ್ವಲ್ಪ ಕಡಿಮೆ ಆದ್ರೂ ಚಿಂತಿಲ್ಲ, ಅಲ್ಲಿ ಬೇಕಾದ್ರೆ ಬೋರ್ವೆಲ್ ಅದಾವ ಎಲ್ಲ ಅದಾವ, ನಮ್ಮಲ್ಲಿ ಯಾವ್ದು ಇಲ್ಲ ಅಂತಾನೆ ಹೇಳಿ ನಾ.
ಹ್ಞೂ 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 ರೀ. ನಿನ್ನೆ CO ಸರ್ಗೆ ಸಾಹೇಬ್ರ ಕಾನ್ಫರೆನ್ಸ್ ಹಾಕಿ ಮಾತಾಡ್ಸಿದ್ವಿ ಸರ್.
ಹ್ಮ್
ಮಾತಾಡಿದ್ರೆ ಭರತ್ ಸರ್ ಜೋಡಿ ಮಾತಾಡಿದ್ವಿ.
ಹಾ ಹಾ ಇಲ್ಲ ಅಲ್ಲ, ನಿನ್ನಂತೂ ಸಮಸ್ಯೆ ಐತ್ ಬಿಡಿ ಸರ್, ನಾನು ಒಪ್ಕೋತೀನಲ್ಲ.
ಹ್ಞೂ ಸರ್, ಹ್ಞೂ ಸರ್.
ನಿನ್ನೆ ಅದು ಮತ್ತೆ ಸಾಲಾಗಿ ಈಗ ಚಲೋ ಆಗೈತೆ ಸರ್ ಈಗ. ಹ್ಮ್
ಅದ ಸರ್. ಮತ್ತೆ ನಮ್ಮ ಇವ್ರ ರಾಜ್ಯ ಅಧ್ಯಕ್ಷ ಉಪಾಧ್ಯಕ್ಷರು ಹಚ್ಚಿದ್ರು ಸರ್, ಅಲ್ಲಿ ಬೆಂಗಳೂರಿಗೆ ನ್ಯೂಸ್ ಹೋಗೈತಿ ಸರ್ ಇದು.
ಏನ್ ಹಾ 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 ಹಾ
ಅವರು ಇಲ್ಲ ಸರ್ ಜೋಡಿ ಮಾತಾಡ್ತೀನಿ.
ಸರ್, ನಿಮ್ ಬೇಕಾದ್ರೆ ಕೇಳಿದ್ರೆ ಎಸ್ಕಾಮ್ SC ಅವ್ರನ್ನ ಕರೆಸಿ ಮೀಟಿಂಗ್ ಮಾಡಿಸಿದೆ ನಾನು. ಅವ್ರ ಕಡೆಯಿಂದ ಪ್ರಾಬ್ಲಮ್ ಆಗೋ ಸಂಬಂಧ ಆಗ್ಲಿಲ್ಲ ಅವು.
ಹ್ಞೂ ಸರ್, ಹ್ಞೂ ಸರ್.
ಅವ್ರದ್ದು ಮೀಟಿಂಗ್ ಮಾಡಿಸಿ ಅದನ್ನ ಒಟ್ಟು ಅದನ್ನ ನಮ್ಗೆ ಅಲ್ಲಿ ಪದೇ ಪದೇ ಕರೆಂಟ್ ಹೋತಂದ್ರ ನಮ್ಗೆ ಇಲ್ಲಿ ಕಂಟಿನ್ಯೂಸ್ ನೀರ್ ಕೊಡ್ಲಿಕ್ಕೆ ಆಗೋದಿಲ್ಲ ಸರ್, ಅದು ಪಂಪ್ ಮಾಡ್ಲಿಕ್ಕೆ ಆಗಲ್ಲ.
ಹೌದು ಸರ್. ಹ್ಞೂ ರೀ, ಹಂಗೆ ಆಗತ್ತೆ ಸರ್ ಅದು.
ಅದನ್ನೇ ಹೇಳಿನಿ ಸರ್ ಅವ್ರಿಗೆ.
ಹ್ಞೂ
ಅವರು ಸಾಹೇಬ್ರು CO sir ಕರೆದವ್ರಿಲ್ಲ ಹೆಸ್ಕೊಂಬದವ್ರಿಗೆ ಹೇಳ್ಯಾರ ಸರ್ ಅವನ್ನ.
ಹಾಂ ಸರ್, ಹಾಂ.
ಅವ್ರು ನಿನ್ನೆವರೆಗೆ ಅಟೆಂಡ್ ಮಾಡಿ ಕೊಟ್ಟು ಸರ್. ಹಂಗೇನ್ ಆತಂದ್ರ ನಾನು ತಮ್ಮ ಗಮನಕ್ಕೆ ತೊಗೊಂಡ್ಬರ್ತೀನಿ. ಹ್ಞೂ ಎಸ್ ಎಸ್ ಸರ್.
ಹ್ಞೂ ರೀ ಸರ್, ಪ್ಲೀಸ್. ಯಾಕಂದ್ರೆ ಅದು ನೀರಿಂದ ಭಾಳ ಹೇಳಕ್ ಒಮ್ಮೆ ವಿಸಿಟ್ ಕೊಡ್ರಿ ಸರ್.
ಏ ಗೊತ್ತಾಯ್ತು ಸರ್, ಏ ಗೊತ್ತು ಸರ್.
ನಮ್ಮ ನಾವು ಆಗ ಇಲ್ಲೇ ಹೇಳ್ತಿರ್ತೀವಿ, ಕೇಳ್ತಿರ್ತೀವಿ. ಆಮೇಲೆ ಜಸ್ಟ್ ನಾಳೆ ಬೇಕಾದ್ರೆ ಬೆಳಗ್ಗೆ ಬರ್ತೀನಿ ಅಂದ್ರೆ ಹಂಗೆ ಕ್ಯಾಶುವಲ್ ಆಗಿ ಬಂದು ಫ್ರೆಂಡ್ಲಿ ಆಗಿ ನಾವೇನು ಹಂಗೆ.
ಇಲ್ಲ ಇಲ್ಲ ಗೊತ್ತಾಗ್ತದೆ ಸರ್. ಅಲ್ಲ ಸೋರ್ಸ್ ಇಲ್ಲ ಐತೆ, ಸೋರ್ಸ್ ಇಲ್ಲ ಅಲ್ಲ ಸರ್. ಸರ್ ನಾ ಹೇಳ್ತೀನಿ, ನಿಮ್ಮ ಅಧ್ಯಕ್ಷತೆ ಒಳಗೆ ಅದು ಒಂದು ಪೈಪ್ಲೈನ್ ಅದು ಮಾಡ್ಕೊಂಡ್ಬಿಡ್ರಿ ಸರ್, ಅದು ಒಂದು ಪ್ರಪೋಸಲ್ ಅದನ್ನ
ಹ್ಞೂ ಸರ್. ಹ್ಞೂ ರೀ ಸರ್, ಅದನ್ನ ಮಾಡ್ಕೊಂಡು ಈಗ ನಮ್ದು ಮರಡಿ ಗುಡ್ಡದ ರೆಡಿ ಆಯ್ತಪ್ಪ ಸರ್.
ನಿಮ್ಗೆ ಅದನ್ನ ಮಾಡಿ ಕೊಡ್ತೀನಿ, ನೀವು ಅದನ್ನ ತೊಗೊಂಡು ಹೋಗಿ ಅಪ್ರೂವ್ ಮಾಡ್ಸ್ಕೊಂಡ್ ಬರ್ರಿ ಸರ್. ಅದು ಆಯ್ತು, ಶಾಶ್ವತ ಪರಿಹಾರ ಆಗತ್ತೆ ನಿಮ್ಮ ಕೈ ಒಳಗೆ, ನಿಮ್ಮ ಸಾಹೇಬ್ರ ಪೀರಿಯಡ್ ಇದ್ದಾಗನೇ ಆಗ್ಬಿಡ್ಲಿ.
ಹ್ಞೂ ಸರ್, ಅಪ್ರೂವ್ ಮಾಡ್ಕೊಂಡು. ಹ್ಞೂ ರೀ, ಹ್ಞೂ ರೀ. ಏ ಮಾಡೋಣ ಸರ್.
ಹಾಂ
ಯಾಕಂದ್ರೆ ಈಗ ಎದೋ ತದೋ ಇದು ತುಂಗಭದ್ರ ಇದಾದಾಗ ನಮ್ಗೆ ಇದು ಡೈಲಿ ಬಂದ್ಬಿಡ್ತೈತೆ ಸರ್ ಅಲ್ರಿ ಇದು.
ಸರ್, ಇದು ಬೇರೆ ಬೇರೆ ಹಳ್ಳಿ ಒಳಗೆ ಏನಾಗುತ್ತೆ ಸರ್, ಬೇರೆ ಬೋರ್ವೆಲ್ ಅದಾವ, ನಮ್ದು ಏನಾದ್ರು ಸ್ವಲ್ಪ ಒಂದ್ ದಿವ್ಸ ಹೆಚ್ಚು ಕಡಿಮೆ ಆದ್ರೂ ಅಲ್ಲಿ ಸಂಭಾಳಿಸ್ಕೋತಾರ.
ಹ್ಞೂ ಹಾಂ ಅದೇ ಸರ್, ಅವ್ರಿಗೆ ಪ್ರಾಬ್ಲಮ್ ಆಗ್ತೈತೆ ಸರ್.
ನಿಮ್ಮಲ್ಲಿ ಏನಾಗಿದೆ ಸರ್, ಬೇರೆ ಸೋರ್ಸ್ ಇಲ್ಲ.
ಹ್ಞೂ ರೀ, ಹೌದು ಹೌದು.
ಅದು ಪೈಪ್ಲೈನ್ ಅಂದ್ರೆ ಸರಿ ಆಗ್ಬಿಟ್ಟು ನಿಮ್ಗೆ ಅಟ್ಲೀಸ್ಟ್ ಒಂದು ಶಾಶ್ವತ ಪರಿಹಾರ ಆಗುತ್ತೆ ಅದು ಒಂದು.
ಹ್ಞೂ ರೀ ಸರ್. ಅಲ್ಲ ಸರ್, ಈಗ ನಿಮ್ಮ ಲೈನ್ ಐತಲ್ಲ ಸರ್, ಆದ್ರೆ ನಮ್ಮ ಬೋರ್ವೆಲ್ ಪಕ್ಕಕ್ಕೆ ಹೋಗೈತೆ ಸರ್, ಅದಕ್ಕೆ ಲಿಂಕ್ ಕೊಡಕ್ಕೆ ಬರ್ತೇನೆ ಸರ್ ನಮ್ಮ ಲೈನ್?
ಏ ಬರೋದಿಲ್ಲ ಸರ್, ಬರೋದಿಲ್ಲ ಅದು.
ಹೌದಲ್ಲ ಸರ್?
ಬರೋದಿಲ್ಲ ಸರ್, ಹಾಂ, ಬರೋದಿಲ್ಲ ಬರೋದಿಲ್ಲ ಸರ್ ಅದು.
ಅಂದ್ರೆ ನಿಮ್ದೇನಾರ ಗ್ಯಾಪ್ ಆದಾಗ ಅದ್ರಲ್ಲಿಂದ ರನ್ ಮಾಡ್ಸಕ ಇದಾಗಿ.
ಇಲ್ಲ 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 ಇಲ್ಲ, ಬರೋದಿಲ್ಲ ಸರ್ ಅದು. ಪೈಪ್ಲೈನ್ ಬೇರೆ ಆಗುತ್ತೆ, ಇದು ಬೇರೆ ಆಗುತ್ತೆ. ಇಲ್ಲ ಅಂದ್ರೆ ನಾ ಇಷ್ಟೊತ್ತು ನಿಮ್ಮ ಕಡೆ ಇಳಿಸ್ಕೊತಿದ್ದಿಲ್ಲ, ನಾನೇ ಮಾಡಿಸ್ಬಿಡ್ತಿದ್ದೆ ಅದನ್ನು.
ಆದ್ರೆ ಅಲ್ಲೇ ಬೋರ್ನ ಅಲ್ಲೇ ಐತೆ ಸರ್, ಪಕ್ಕಕ್ಕ ಬಂದು ಲಿಂಕ್ ಕೊಡಿಸಿ ಬಿಡ್ತಿದ್ವಿ.
ಇಲ್ಲ ಇಲ್ಲ, ನೀವು ಹೇಳೋದು ಬ್ಯಾಡ್ರಿ, ನಾನೇ ಮಾಡಿಸ್ಬಿಡ್ತಿದ್ದೆ ಅದನ್ನ ಎಷ್ಟು ದಿವಸ.
ಹ್ಞೂ ಸರ್.
ಇಲ್ಲ ಅಂದ್ರೆ ಅಷ್ಟೊಂದು ಯಾಕೆ ನಾ ಗುದ್ದಾಡ್ತಿದ್ದೆ.
ಹ್ಞೂ
ಹ್ಮ್.
ಸಾಹೇಬ್ರ
ಇದೊಂದು ಎಸ್ಟಿಮೇಟ್ ಮಾಡ್ಯಾರ ಸರ್, ಅದನ್ನ ಸ್ವಲ್ಪ ನೀವು ಅದು ಬೇಕಾದ್ರೆ ನಾ ಕೊಡ್ತೀನಿ, ಸ್ವಲ್ಪ ಫಾಲೋಅಪ್ ಮಾಡಿಸ್ಕೊಟ್ರೆ ಅಂದ್ರೆ ಇದಾಗ್ಬಿಡುತ್ತೆ.
ಹ್ಞೂ ಸರ್, ಅಷ್ಟು ಮಾಡೋಣ ತಗೋರಿ ಸರ್.
ಹ್ಞೂ yes sir, yes
ಸಾಹೇಬ್ರಿಗೆ ಇದನ್ನ ಮಾಡ್ತೀವಿ ಸರ್.
ಇಲ್ಲ
yes sir, yes yes
ಹಾಂ sir.
sir, ನಾನು ಆಲ್ರೆಡಿ ಸಾಹೇಬ್ರಿಗೇನು ಮಾತಾಡಿದೆ.
sir, yes. ಹ್ಞೂ
ಈಗ ತಿಮ್ಮಾಪುರದೊಂದಲ್ಲ, ಎಲ್ಲ ಈಗ ಏನದಾವಲ್ಲ ಸುತ್ತಲೂ ಮುತ್ತಲು ತಿಮ್ಮಾಪುರ, ಪಿಟಲೂರು, ಭಾಳ ಒಂದು ಹಳ್ಳಿಗೂ ಈ ರೀತಿ ಆಗ್ಯಾವ ಅಂತ ಹೇಳಿದ್ರು ಅವರು.
ಹಾಂ ಸರ್.
ಭಾಳ ಹಳ್ಳಿ ಆಗ್ಯಾವು, ಹಿಂಗಾಗೈತೆ ಅಂತ ಹೇಳಿದ್ರು. ಈಗ ಭಾಳ ಹಳ್ಳಿ ಅಂದ್ರೂನು ಈಗ ಏನಾಗತ್ತಂದ್ರ ಎಲ್ಲಾ ಕಡೆ ಏನೇನು ಆಗ್ಯಾವು ಎಂತ ಆಗೈತೆ ಅನ್ನೋ ಕರೆಕ್ಟ್ ಆಗಿ ಅವು ಯಾವ ರೀತಿ ಎಲ್ಲೆಲ್ಲಿ ಏನು ಅಷ್ಟನ್ನು ರೆಡಿ ಮಾಡಿಸ್ಬಿಟ್ರೆ ಯಾವ್ದು ಕಿರಿಕಿರಿ ಬರಗಲ್ಲ ನಿಮ್ಗೆ ಅವು.
ಕಿರಿಕಿರಿ. ಹೌದು.
ಹೌದ್ರ? ಆ ಕಿರಿಕಿರಿನ ತಪ್ಪಿಸ್ಬೇಕಂದ್ರ ಒಂದು ಸಲ ಏನಾಗತ್ತ, ಪೂರ್ಣ ಸರ್ವೆ ಮಾಡಿ ಎಲ್ಲ ಕಡೆ ಅವನು ಪೈಪ್ಲೈನ್ ಎಲ್ಲಿ ಏನಾಗ್ಯಾವ ಅನ್ನೋದು ಕರೆಕ್ಟ್ ಮಾಡ್ಕೊಂಡ್ ಇಟ್ಕೊಂಡ್ಬಿಟ್ರೆ ನೀರಿನ ಸಮಸ್ಯೆ ಎಲ್ಲೇ ಆದ್ರೂ ಹಳ್ಳಿಯಾಗಲ್ಲ.
Yes sir, yes sir.
ಅದನ್ನ ನೀವು ಸರಿಪಡಿಸ್ಕೋಬೇಕು ಅವನ್ನ. ಈಗ ಏನಾಗತ್ತಂದ್ರ ಆಲ್ರೆಡಿ ಈ ನೀರಿನ ಬಗ್ಗೆ ವರದಿ ಆಗೈತಿ ತಿಮ್ಮಾಪುರದ್ದು, ಎಷ್ಟೋ 3 ತಿಂಗಳದಿಂದನ ವರದಿ ಆಗೈತಿ.
ಹಾಂ.
ವರದಿ ಆದ್ರೂನು ಇಲ್ಲಿವರೆಗೆ ನೀರಿಲ್ಲ ಅಂತ ಹೇಳಿದ್ರು. ಅದಕ್ಕೆ ದಿಢೀರನ್ನ ನಿಮ್ಗೆ ಹಚ್ಬೇಕಾಯ್ತು ಸರ್. ಅದನ್ನ ಯಾಕೆ ಇದು ಇಷ್ಟು ಇದಾಗತ್ತಂತ ಒಂದು ವಿಚಾರ.
ಇಲ್ಲ ಇಲ್ಲ, ತೊಂದರೆ ಇಲ್ಲ ಸರ್. ಇಲ್ಲ, ನಾನು ಎಸ್ ಸರ್, ನಮ್ಗೆ ಇಲ್ಲ ಸರ್, ಅದು ಎಸ್ಕಾಮ್ ಪ್ರಾಬ್ಲಮ್ ಆಗಿ ಸಂಬಂಧ ಆಗಿತ್ತು.
ಅವ್ರು
ಇಲ್ಲಾಂದ್ರೆ ನಾವು ರೆಗ್ಯುಲರ್ ಕೊಟ್ಟೆ ಕೊಡ್ತೀವಿ ಸರ್.
ಹಾ
ಎಸ್ಕಾಮ್ ಪ್ರಾಬ್ಲಮ್ ಇದ್ದಾಗ ಅಷ್ಟೇ ನಮ್ಮ ಪ್ರಾಬ್ಲಮ್ ಆಗಿತ್ತು ಸರ್ ಅದು.
ನೋಡ್ರಿ, ಅದನ್ನ ಇನ್ನೊಮ್ಮೆ ಅದೇನೈತಿ ಸಮಸ್ಯೆ ಆಗ್ಲಾರ್ದಂತಾಗ ನೋಡ್ಕೊಂಡು ಹೋಗೋ ಕರ್ತವ್ಯ ನಿಮ್ದು.
Yes sir,
ಅದು ಹಗಲಲ್ಲ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಸುಮ್ಮನೆ ಪೇಚಾಟ ಆಗ್ಬಾರ್ದು.
yes sir, yes sir,
ಅಂದ ಒಂದ್ಸಲ ಕ್ಲಿಯರ್ ಮಾಡಿದ್ರ ಏನಾಗತ್ತೆ, ನೀರ್ ಬಿಡೋದು ತೊಗೊಳೋದು ಅಷ್ಟೇ ಆಗಿರ್ಬೇಕು ಅದ್ಕೈತಿ.
yes yes sir. ಹ್ಞೂ.
ಈಗ ಕೆರೆ ನೀರ್ ನೋಡ್ರಿ, ಅವು ಏನದವು ಅದನ್ನ ನೀರ್ ಒಯ್ತಾರ, ಒಂಡ್ ನೀರು ಕಳಕ್ ನೀರ್ ಇದ್ದಾಗದವು, ಅದನ್ನ ಯಾರು ಏನೂ ಬಳಸಕ್ ಬರಲ್ಲ.
ಎಸ್ ಸರ್. ಹ್ಞೂ.
ಅನಿವಾರ್ಯ ಟೈಮ್ ಅವ್ನ್ ತುಂಬಕತ್ತಾರ ಅವನಿಗೆ.
ಎಸ್ ಸರ್, ಇಲ್ಲ ತಗೋರಿ ಸರ್, ನಾನು ಫಾಲೋಅಪ್ ಮಾಡಿ ಮಾಡ್ತೀನಿ ಸರ್ ಅದನ್ನು.
ಅವ್ನ ಅನಿವಾರ್ಯ ಟೈಮ್ ತುಂಬ ಯಾವ್ದು ಇದನ್ ಮಾಡಸಲ್ಲ. ಈಗ ನೋಡ, ಬರೀ ನೀರ್ ನೋಡಿದ್ರೆ ನೀವು ಸುಮ್ನೆ ಛೀ ಅನ್ಸುತ್ತೆ ನಿಮ್ಗೆ, ಆ ಲೆಕ್ಕಕ್ ನೀರ್ ಅದಾವು.
ಹ್ಞೂ.
ಹೌದ್ರಾ?
ಇಲ್ಲ ಸರ್, ಈಗ ಫಾಲೋಅಪ್ ಮಾಡಿ ಮಾಡಿಸಿ ಸಪ್ಲೈ ಮಾಡಿಸ್ತೀನಿ ತಗೋರಿ sir.
ನೋಡ್ರಿ, ಅದನ್ನ ಪದೇ ಪದೇ ಹೇಳ್ಸ್ಕೊಳೋದ್ ಬೇಡ.
Yes
ಅದೇನೈತಿ ಕ್ಲಿಯರ್ ಕಟ್ ಆಗಿ ಒಂದ್ ಮಾಡಿಬಿಡ್ರಿ, ಅಗದಿ ಯಾವ್ದು ಕಿರಿಕಿರಿ ಬರಲ್ಲ.
yes sir, yes.
Yes yes yes, okay.
Okay, thank you sir.
ನಮ್ದಲ್ಲಿ ಇವರು ಯಾರು ಯಲ್ಲಪ್ಪರು ಬಾಬ್ರಿ ಗೊತ್ತಾ?
ಹ್ಞೂ ಹ್ಞೂ.
ಮತ್ತೆ ಅವ್ರು ನೀರಿನ ಸಮಸ್ಯೆ ಐತೆ ಅಂತಂದ್ರ ಅವ್ರು ತಿಮ್ಮಾಪುರ ಗ್ರಾಮದಾಗ, ಮತ್ತೆ ಅದು ಏನ್ ಮಾಡಿದ್ರಿ, ಅಲ್ಲಿ ಸಮಸ್ಯೆ ಏನು?
ಸಮಸ್ಯೆ ಅವ್ರಿಗೂ ಹೇಳೈತಲ್ಲ ಸರ್,
ಹಾ
ಸಮಸ್ಯೆ ಅವ್ರಿಗೂ ಹೇಳೈತಿ. ಎಸ್ಕಾಮದ್ದು ಪ್ರಾಬ್ಲಮ್ ಆಗೈತಿ ಸರ್, ಒಂದ್ ತಿಂಗಳು ಇನ್ನೂ ನಮ್ಮ ಸಮಸ್ಯೆ ಐತಿ.
ಹಾ ಹಾ
ಹಂಗಾಗಿ ನಮ್ಗ ಪಂಪ್ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಕರೆಕ್ಟ್ ಆಗಿ.
ಹಾಂ, ಹ್ಞೂ ರೀ.
ಈಗ ಹಂಗಾಗಿ ಅದು ಮೊನ್ನೆ ಸಾಲ್ವ್ ಮಾಡಿ ಕೊಟ್ಟಾರ ಸರ್ ಅವರು. ನಿನ್ನೆವರೆಗೂ ಪ್ರಾಬ್ಲಮ್ ಇತ್ತದು.
ಹಾಂ.
ಈಗ ಮಾಡಿ ಇವತ್ತರಿಂದ ಕೊಟ್ಟಿವಲ್ಲ ಸರ್ ನೀರು.
ಆಮೇಲೆ ಅವ್ರಿಗೆ ಏನಾಗತ್ತಂದ್ರ ಈಗ ನೋಡು, ಎರಡು ಕೊಡ ಕೊಡ ಸಹಿತ ಬರ್ಲಿಲ್ಲ ಇವಾಗ. ಈ ರೀತಿ ಸಮಸ್ಯೆ ಐತಿ ಒಂದು. ಎರಡನೇದು ಆಲ್ರೆಡಿ 3 ತಿಂಗಳಿಂದನ ಈಗ ವರದಿ ಆಗಿತ್ತು, ಈಗ ಅದು ನೀರಿಂದ ವರದಿ ಆಗೈತಿ. ವರದಿ ಆದ್ರೂ ಇನ್ನೂವರೆಗೆ ನೀರಿಲ್ಲ ಅಂತ ಹೇಳ್ತಾರ ಅವ್ರು. ನೀರಿಲ್ಲ ಅಂತಂದಾಗ ನೀವು ಟಿವಿ ವರದಿ ಆದ್ರೂ ಮತ್ ನೀರಿಲ್ಲ ಅಂತ ಹೇಳಿದಾಗ ಮತ್ತೀಗ ಅದನ್ನ ಸಮಸ್ಯೆ ಬಗೆಹರಿಸೋದು ನಿಮ್ದಲ್ಲ ಅದು.
ಸರ್ ಅಲ್ಲಿ ಮತ್ ಬಗೆ ನಡ್ಸಿವಲ್ಲ ಸರ್. ಮತ್ತೀಗ ಈಗ ಮತ್ ಮಾಡಿ ಮತ್ ಬೆಳಗ್ಗೆ ನೀರ್ ಕೊಟ್ಟಿವಲ್ಲ ಸರ್.
ಈಗ ಅವ್ರು ನೋಡಿದ್ರೆ ಅವ್ರು ಸಾಹೇಬ್ರ ಅವ್ರ ಏನಂತಾರ, ಏ ಇನ್ನೂವರೆಗೆ ಏನು ಮತ್ತೆ ಹೀಗಂತಾರ, ಏನು ಇಲ್ರಿ ಇನ್ನೂವರೆಗೆ ಏನು ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ಸದ್ಯ ಈಗ ಎಲ್ಲಪ್ಪರ್ನ ತಗೊಳ್ಳಿ ಲೈನ್ಯಾಗ ಈಗ ಇದನ್ನ ಇಷ್ಟತನ ಮಾತಾಡಿದ್ರು ಅವರು.
ನಾನು ಬಾಬ್ರಿ ಅವ್ರಿಗೆ ಮಾತಾಡ್ತೇನೆ ಸರ್.
ಆ ಇಲ್ಲಿ ಒಂದ ನಿಮಿಷ ಲೈನ್ಯಾಗಿರ್ರಿ, ಲೈನ್ಯಾಗಿರ್ರಿ.
ನಾ ಬಾಬ್ರಿ ಅವ್ರಿಗೆ ಮಾತಾಡ್ತೀನಿ ಸರ್. ನಾ PDO ಅವ್ರಿಗೆ ಮಾತಾಡ್ತೀನಿ, ಮಾತಾಡ್ಬಿಟ್ಟು ನಿಮ್ಗೆ ಮಾತಾಡ್ತೀನಿ ಸರ್.
ನೀರು ಒಂದ್ ಬಿಟ್ಟು ಒಂದಿನ ಬಿಡಲ್ಲ, ಒಂದ್ ದಿನ ಬಿಟ್ಟು ಒಂದಿನ ಬಿಡಲ್ಲ. ಆಮೇಲಿಂದ 15 ದಿನಕ್ಕ ತಿಂಗಳಿಗೆ ಬಿಟ್ರೆ 2 ಕೊಡ 3 ಕೊಡ ಬರ್ತಾವ, ಅವ್ರಿಗೆ ಸಾಕಾಕ್ಕವ್ ನೀರು, ಅವ್ರಿಗೆ ಸಲಾಗಿಲ್ಲ.
ಹ್ಮ್.
ಆದ್ರೆ ನಮ್ಮಂತ ಲಾಳ ಇಲ್ದವ್ರಿಗೆ ಏನಿಲ್ದಾರೆ ಮತ್ತೆ ಅವ್ರಿಗೆ ಸಲಾಗಿಲ್ಲ, ನಮ್ಗೆ ಎಲ್ಲಿಂದ ಕೊಡ್ತಾರ ನೀರ? ಕೊಡೋದಿಲ್ಲ. ಆಮೇಲೆ ನಮಗ್ ಕಾಲಿಲ್ರಿ, ಒಬ್ಬಾಕೆ ಹೆಣ್ಮ ಇರೋದ್ ನಾನು. ನೀರ್ ತರಕ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ. ಅದಕ್ಕ ಇದು ಚರ್ಗಿ ತಗೊಂಡ್ ಹೋಗಕ್ಕೂ ಸಮಸ್ಯೆ, ನೀರ್ ತರಕ್ಕೂ ಸಮಸ್ಯೆ, ಮತ್ತೆ ದುಡ್ಕ ತಿನ್ನಕ್ಕೂ ಸಮಸ್ಯೆ. ಆದ್ರ ಮತ್ತೆ ಈ ಊರಾಗ ನೀರ್ ಅಭಾವ ಯಾವಾಗ್ಲೂ ತಪ್ಪಲ್ದು.
ಇಲ್ಲಿ ಲೋಕಲ್ ನೀರ್ ಸಿಗಲ್ಲ ಅಮ್ಮ ಇಲ್ಲಿ ನಿಮ್ಗ?
ಲೋಕಾಲತಿ ಸಿಗಲ್ರಿ. ಹೊಲ್ದಾಗ ಒಂದೊಂದ್ ಕೆರೆ ಕಟ್ಟಿಸ್ಕೊಂಡಾರ ಅವ್ರು, ನೀರ್ ಅಭಾವ ಐತಿ ಹೊಲ್ದಾಗ ಬಿತ್ತಿದ ಹೊಲ್ದಾಗ ಹೆಂಗ್ ನೀರ್ ಕೊಡ್ತಾರ ಅವ್ರು? ನೀರ್ ಅಲ್ಲಿ ಬರ್ಕೊಡೋದಿಲ್ಲ ಅವ್ರು.
ಹ್ಮ್
ಮತ್ತ್ ಇಲ್ಲಿ ಕುಡಿಯಾಕ ಇದೇ ಕೆರೆಯಾಗನು ನೀರಿಲ್ಲ ಅಂದಾಗ ಮತ್ ವಯಸ್ಸಾದವ್ರು ನಮ್ಮಂತ ನೀರ್ ಕುಡಿಯೋರ್ ಹೆಂಗ, ನಾವ್ ಜೀವನ ಮಾಡೋದ್ ಹೆಂಗ?
ಹ್ಮ್
ಇವ್ರು ರಾಜಕೀಯ ಬಂದಾಗ ವೋಟ್ ಹಾಕಂತಾರ, ವೋಟ್ ಹಾಕಿಸ್ಕೊಂತಾರ, ತಮ್ಮ ಪಾಡಿಗೆ ಹೋಗ್ಬಿಡ್ತಾರ ಕುಡ್ಸಕ.
ಹ್ಮ್.
ಮುಂದಿನ ಕೇಳಾರು ಇಲ್ಲ, ಹೇಳಾರು ಇಲ್ಲ. ಇದು ನಮ್ಮಂತಾರಿಗೆ ದಾರಿನೂ ಇಲ್ಲ.
ನೀವು ಇಲ್ಲಿ ಮೆಂಬರ್ನ ಮತ್ತೆ PDO ಅವ್ರ ಭೇಟಿ ಆಗಿದ್ರಿ ನಾವು ಒಮ್ಮೆರ?
ಕೇಳ್ತೀವಿ, ಎಲ್ಲಾರ್ನು ಕೇಳ್ತೀವಿ, ಮೆಂಬರ್ನು ಕೇಳ್ತೀವಿ, PDO ಕೇಳ್ತೀವಿ, ಪಂಚಾಯತ್ಗೂ ಬರ್ತೀವಿ.
ಹ್ಮ್.
ಬಂದಾಗ ಮಾಡೋಣ ಅಂತ ಅಂತಾರೆ. ಹೋಗ್ತಾರ, ಒಬ್ರು ಸಿಕ್ಕರೆ ಒಬ್ರು ಸಿಗಾಗಲ್ಲ. ಮತ್ತೆ ಊರ್ ಬಿಟ್ಟು ಅವ್ರು ಇದಾಗಿರ್ಬೇಕು ನೋಡ್ರಿ.
ವಯಸ್ಸಿದ್ದರ ಆತು, ಮನ್ಯಾಗ ಗಾಡಿ ಇದ್ರ ವಯಸ್ಸಾದವ್ರಿಗೆ ತಂದು ಪಾಲನೆ ಪೋಷಣೆ ಮಾಡ್ಬೋದು. ಮನ್ಯಾಗ ಬೈಕ್ ಇದ್ರ ಎಷ್ಟ್ ಸಾರಿ ತರ್ತೀರಪ್ಪ? ಎರಡ್ ಕೊಡ ತರ್ಬೋದು, ನಾಲ್ಕ್ ಕೊಡ ತರ್ಬೋದು. ಇಡೀ ಒಂದ್ ದಿನದ್ದು 2 ದಿನದ್ದು ಸಮಸ್ಯೆ ಇಲ್ಲ. ನನಗ್ ತಿಳಕ್ ಬಂದಾಗಿಂದ 15ರಿಂದ 20 ವರ್ಷ ಆತು ಇವ್ರಾಗ ನೀರಿನ ಭಾವನೆ ಅಂತೂ ತೀರಿಲ್ಲ. ಯಾ ಮೇಲಾಧಿಕಾರಿಗಳ ಕಿವ್ಯಾಗ ಹಾಕ್ಯಾರಿ, ಎಲ್ಲ ಮೆಂಬರ್, PDO, ಎಲ್ಲ ಮಾಜಿ ಮೆಂಬರ್, ಹಾಲಿ ಮೆಂಬರ್ ಮುಂದ್ ಆಗ್ಬೇಕಂತ ಮೆಂಬರ್ ಆಗ್ಬೇಕಂತ ಅನಿಸಿಕೆ ಇಟ್ಕೊಂಡವ್ರಿಗೆ ಹೇಳ್ತೀನಿ. ಇದು ಇವತ್ತಿಂದ ನಿನ್ನಿದ ಅಲ್ಲ, ಇದು ನಮ್ಮೂರ್ ಸಮಸ್ಯೆ. ನೀರಿಂದ ಕೂಳಿರ್ಲಿಕ್ರು ನೀರ್ ಇರ್ಬೇಕಂತ, ಒಂದ್ ಹೊತ್ತು ಕೂಳಿರ್ಲಕ್ರ ಬದುಕೋದು, ನೀರ್ ಇರ್ಲಾರ್ದಂಗ ಬದುಕಕ್ಕಾಗಲ್ಲ. ಈಗ ನಮ್ಮ ಮನೆ ನಮ್ಮ ಏರಿಯಾದಾಗ ನೀರ್ ಬರ್ಲಾರ್ದಂತ ಯುಗಾದಿಯಾಗ ಏಪ್ರಿಲ್ ತಿಂಗಳದಾಗ ನೀರ್ ಬಂದಿತ್ತು. ಏಪ್ರಿಲ್ ತಿಂಗಳಿಂದ ನೀರಿಲ್ಲ. ಅಪ್ಪಿ ತಪ್ಪಿ ಯಾವಾಗ ಒಂದ್ ತಿಂಗಳಿಗೆ 2 ತಿಂಗಳಿಗೆ ಒಂದಿನ ಓವರ್ಪ್ಲೇ ಬರ್ತೈತಿ. ಅವ ನೀರ್ ಬಿಡ ವಾಲ್ಮನಿ ಕೇಳ್ತೀನಿ ನಾನು, 6 ಗಂಟೆಗೆ ಶುರು ಆಗೈತಪ್ಪ ನೀರು, ಬೆಳಗ್ಗೆ 7 ಆದ್ರೂ ನೀರ್ ಯಾಕೆ ಬಂದಾಗಲ್ದು ಅಂತೀನಿ. ಇಲ್ರಿ ಓವರ್ಪ್ಲೇ ಆಗೈತಿ ಅಂತಾನ. ಓವರ್ಪ್ಲೇ ಆಗೋದಕ್ಕ ಸಮಸ್ಯೆ ಇರಲ್ಲ, ಆದ್ರೂ ಹೋದ್ರ ಒಂದ್ ತಿಂಗಳ 2 ತಿಂಗಳ ನೀರ್ ಹೋಗ್ಬಿಡ್ತಾವ. ಇದಕ್ ಯಾರು ಹೊಣೆ, ಯಾರ್ ಜವಾಬ್ದಾರಿ? ಮತ್ತೆ ಸ್ವಚ್ಛ ಭಾರತ ಶೌಚಾಲಯ ಉಪಯೋಗಿಸ್ಯಾರಿ ಅಂತ ಶೌಚಾಲಯ ಕಟ್ಟಿ ಹಾಕಿ ತೋರ್ಸೋದ್ ನಾವು. ಕುಡಿಯಾಕ ನೀರಿಲ್ಲ, ಅಡಿಗೆಗೆ ನೀರಿಲ್ಲ ಅಂದ್ರ ಶೌಚಾಲಯಕ್ಕೆ ನೀರೆಲ್ಲಿ? ಯಾರೋ ಸ್ಥಿತಿವಂತರು ಇದ್ದಾರ ಒಂದು ಟ್ಯಾಂಕರ್ ತಂದು ಹಾಕಿಸ್ಕೋಬಹುದು, ಒಂದ್ 2 ವಾರ 4 ವಾರ ಬಳಸ್ಬೋದು. ಮತ್ತೆ 5ನೇ ವಾರಕ್ಕ ಇಲ್ದಾರ ನೀರಿಗಾಗ್ಲಿ 5 ಕೊಡ ನೀರ್ ಬರ್ತಾವ, 10 ಕೊಡ ನೀರ್ ಬರ್ತಾವ. ನೀರಿಗಾಗ್ಲಿ ಒಂದ್ ದಿನದ ಕೂಲಿ ಬಿಟ್ಟು ಕುಂದ್ರಬೇಕು. ಇದು ಎಲ್ಲಾರ್ದು ಇರೋ ಅನಿಸಿಕೆ. ಆದ್ರೆ ಮಾತಾಡಕ್ ಯಾರು ಮುಂದ್ ಬರಂಗಿಲ್ಲ. ನಾವೇನ್ PDO ನಾನು ಒಂದ್ಸಲ ಭೇಟಿ ಆಗಿಂಗಿಲ್ಲ. ಎಲ್ಲಾ ಸಮಸ್ಯೆ ಅಲ್ಲೇ ಓಣ್ಯಾಗ ಮಾತಾಡ್ತೀವಿ, ಚರ್ಚೆ ಬಿಟ್ಟಿರ್ತೀವಿ. ಆದ್ರೆ ಇವತ್ತು ಎಲ್ಲರಿಗೂ ನೀರ್ ಬೇಕು. ನಮ್ಗೆ ಟ್ಯಾಂಕರ್ ಐತಿ ಮನ್ಯಾಗ, ಒಂದ್ ಎರಡ್ ಗಾಡಿ ನೀರ್ ಹಾಕ್ಸ್ಕೊಂಡ್ರೆ ಒಂದೂವರೆ ತಿಂಗಳು 2 ತಿಂಗಳು ಬಳಸ್ತೀವಿ. ನಮ್ಮೊಬ್ಬರದ ಸಮಸ್ಯೆ ಆದ್ರೆ ಎಲ್ಲರ ಸ್ಥಿತಿವಂತರು ಇರಂಗಿಲ್ಲ, ಎಲ್ಲರ ನೀರ್ ಬಳಸಕ್ನ ಆಗಂಗಿಲ್ಲ. ನೀರ್ ಇಂಪಾರ್ಟೆಂಟ್. ಎಲ್ಲಾ ಮೇಲಾಧಿಕಾರಿಗೆ ಹೇಳ್ತೀನಿ, MLAಗೆ ಹೇಳ್ತೀನಿ, MPಗೆ ಹೇಳ್ತೀನಿ, ಎಲ್ಲಾ ಮಾಜಿ ಮೆಂಬರ್ಗೆ ಹೇಳ್ತೀನಿ, ಹಾಲಿ ಮೆಂಬರ್ಗೆ ಹೇಳ್ತೀನಿ, ಮುಂದ್ ಮೆಂಬರ್ ಆಗ್ಬೇಕಂತ ಅನಿಸಿಕೆ ಇಟ್ಕೊಂಡವ್ರಿಗೆ ಹೇಳ್ತೀನಿ. ನೀರಿನ ಪರಿಹಾರ ಮಾಡಿದ್ರೆ ಮಾತ್ರ ಮುಂದ್ ಹೋಟ್ ನಮ್ಮ ಊರಾಗ, ಇಲ್ಲಾಂದ್ರೆ ಯಾರಿಗೆ ಹೋಟಿಲ್ಲ, ಯಾವನು ಬರಬಾರ್ದು.
ರೈಟ್.
ನಮ್ಮೂರಿನ ಸಮಸ್ಯೆ ಬಹಳ ಚಿಂತಾಜನಕ ಆಗಿಬಿಟ್ಟತ್ರಿ. ನಾವು ರಿಟೈರ್ಡ್ ಆಗಿ ಈಗ 3 ವರ್ಷ ಆತ. ನಮ್ಮ ಪರಿಸ್ಥಿತಿ ನೀರಿಗೆ ಎಲ್ಲಿದಾಡಿ ಎಲ್ಲಿದಾಡಿ ಸಾಕಾಗ್ಬಿಟ್ಟತಿ. ಪಂಚಾಯತಿ ಅವ್ರಿಗೆ ಕೇಳಿದ್ರ ಆ ಮೇಲಾಧಿಕಾರಿಗಳು ಬರ್ತಾರ್ರಿ, ರೆಡಿ ಆಗ್ತದ್ರಿ ರೆಡಿ ಆಗ್ತದ್ರಿ ಅಂತಾರ, ಆಗ್ವಲ್ದು. ಮೆಂಬರು ಅಧ್ಯಕ್ಷರು ಯಾರು ಕಿವಿ ಕೊಡ್ತಾ ಇಲ್ಲ. ಹೇಳಿ ಹೇಳಿ ಸಾಕಾಗಿ ಹೋಗ್ಯದ. ನಮ್ಗೆ ಈಗ ವಯಸ್ಸಾಗ್ಯದ. ಕರೆಂಟ್ ತೆಗೆದ್ ನೀರ್ ಕೊಡ್ತಾರ. ತೆಗ್ಗಿದ್ದವ್ರ ಮನೆಗೆ ಹೋಗ್ಬೇಕು, ಅವ್ರ ಮನೆಗೆ ಸಾಕಾಗಿ ನಾವು ನೀರ್ ತಗೋಬೇಕು. ಅವ್ರ ಮನೆಗೆ ಹೊತ್ತಿಂದ ನಮಗ್ ಮರದ್ರಾಗ ನಾ ಅಲ್ಲಿ ಬಂದಾಗಿ ಹೋಗಿರ್ತಾವು. ಒಳ್ಳೆ ಕರೆಂಟ್ ಕೊಡ್ತಾರ, ಆಟತಿ ಕರೆಂಟ್ ನೀರನ್ನು ತೆಗೆದಿರ್ತಾರ. ಏ ಬರ್ತಾ ಮೋಟ್ರ್ ಸುಟ್ಟತ್ರಿ ಅಂತ ಒಂದ್ ತಿಂಗಳು ಹೇಳ್ತಾರ. ಆ ರೆಡಿ ಆಗ್ಬೇಕ್ರಿ ಅಂತ ಮತ್ತೊಂದ್ ವಾರ ಹೇಳ್ತಾರ. ಕಡೆಗೆ ಬಂದ ಮೇಲೆ ತುಂಬ್ಕೋಬೇಕಂದ್ರೆ ತೆಗ್ಗಿದ್ದಾರ ಮನೆಗೆ ಹೋಗ್ಬೇಕು. ಅಲ್ಲಿ ನಾವು ಅವ್ರಿಗೆ ಸಾಕಾಗಿ ನಾವು ತರ್ಬೇಕು. ಸಿಕ್ಕ್ರ ನಮ್ಮ ಜೀವನ, ಇಲ್ಲ ಅಂದ್ರ ಈಗ ನೀರು ಹೊರ ಸಾಮರ್ಥ್ಯನೂ ನಮ್ಗೆ ಹೋಗ್ಬಿಟ್ಟತಿ. ಇಂಥ ಪರಿಸ್ಥಿತಿ ಒಳಗೆ ಹೆಂಗ್ ಬದುಕ್ಬೇಕನ್ನೋದು ನಮ್ಗೆ ತಿಳಿದಾಗ ಆಗೈತಿ. ಅದಕ್ಕ ಏನಾದ್ರೂ ನೀರಿನ ಪರಿಹಾರ ಮಾಡಿಕೊಡ್ಬೇಕು ನಮ್ಮ ಊರಿಗೆ ಅಂತೇಳಿ. ಕೆರೆ ನೀರ ತಗೊಂಬರ್ಬೇಕಂದ್ರ ಏನ್ ಮಾಡ್ತಾರ್ರಿ, ಕೆರೆ ನೀರನ್ನು ಕುಡಿಬಾರ್ದ್ರಿ, ಈಗ ಅವು ಎಲ್ಲ ಕಲಚಿ ಆಗ್ಬಿಟ್ಟವು, ಸರಿ ಇಲ್ಲ ಅಂತ ಹೇಳ್ತಾರ.
ಎಷ್ಟ್ ದಿನ
ಮತ್ತೆ ಯಾಗ ಜೀವನ ಮಾಡೋದು ಬಹಳ ಪರಿಸ್ಥಿತಿ ಗಂಭೀರ ಆಗೈತ್ರಿ ಅಂತ ನಮ್ಮ ಮನವಿ ಮಾಡ್ಕೊಂತೀವ್ರಿ. ಆದಷ್ಟು ನಮ್ಗ ಕುಂಬಾರವಾಣಿಗಂತೂ ಇಲ್ಲದ ಪರಿಸ್ಥಿತಿ ಆಗ್ಬಿಟ್ಟೈತ್ರಿ.
ಇದ್ರ ಬಗ್ಗೆ ಇಲ್ಲಿ ಕೇಳಿದ್ರೆ ನೀವು ಪಂಚಾಯತಿಗೆ?
ಎಲ್ಲ ಪಂಚಾಯತಿ ಕೇಳಿದ್ರಿ, ಪಂಚಾಯತಿ ಕೇಳಿದ್ರಿ, ಮೆಂಬರ್ ಕೇಳ್ರಂತಾರ, ಮೆಂಬರ್ ಕೇಳಿದ್ರ ಅಧ್ಯಕ್ಷರು ಕೇಳ್ರಂತಾರ, ಅಧ್ಯಕ್ಷರು ಕೇಳಿದ್ರ ಮುಂದ PDO ಕೇಳಂತಾರ. PDO ಯಾರು, ಅಧ್ಯಕ್ಷರು ಯಾರು? ಅವ್ರು ಒಂದಿನ ಭೇಟಿ 9 ದಿನ ನಮ್ಮ ಊರಿಗೆ ಬರೋದಿಲ್ಲ. ನಾವು PDO ಅನ್ನೋರು ನಮ್ಗೆ ಇವತ್ತಿಗೆ ಭೇಟಿನೇ ಇಲ್ಲ. PDO complaint ಮಾಡ್ರಂತಾರ. PDO ನೋಡ್ರಿ ನಮ್ಗೆ ಸಿಗ್ತಾ ಇಲ್ಲ. ನಮ್ಗೆ ಬಹಳ ಪರಿಸ್ಥಿತಿ ಗಂಭೀರ ಆಗೈತ್ರಿ. ಇದ್ರ ಬಗ್ಗೆ ಮೇಲಾಧಿಕಾರಿಗಳು ಏನಾದ್ರು ವ್ಯವಸ್ಥೆ ಮಾಡ್ಬೇಕಂತ ಮನವಿ ಮಾಡ್ಕೊಂತೀವಿ.
ನಮಸ್ಕಾರ, ನಾವು ಗದಗ ತಾಲೂಕು ತಿಮ್ಮಾಪುರ ಗ್ರಾಮದವರು. ನಮಗ ನೀರಿಂದ ಕೊರತೆ ಆಗಿ 2 ತಿಂಗಳ ತನ ಆಗೋತು. ಒಂದ್ ಹನಿ ನೀರುನು ಬರ್ತಾ ಇಲ್ಲ. ಊರಾಗ ಕೆರೆ ಐತಿ, ಕೆರೆ ನೀರು ಕುಡಿತಿದ್ವಿ, ಬಳಸ್ತಿದ್ವಿ, ಎಲ್ಲಾ ಮಾಡ್ತಿದ್ವಿ. ಆ ಕೆರೆನೂ ಬತ್ತಿ ಹೋಗೈತಿ. ಮಳೆ ಇಲ್ಲದ ಕಾರಣದಿಂದ ನಮಗ್ ತುಂಬಾ ನೀರಿಂದ ದೊಡ್ಡ ಸಮಸ್ಯೆ ಆಗೈತಿ. ಈಗ ಕುಡಿಯಾಕ ತುಂಗಭದ್ರ ನೀರು ಬರ್ತಿದ್ವು. ಈಗ ಅದು ತುಂಬಿದ್ರು 25ನೇ ತಾರೀಕಿಗೆ ಅದನ್ನ ಗೇಟ್ ಓಪನ್ ಮಾಡಿದ್ರು, ಆದ್ರೂ ನೀರ್ ಬರ್ತಾ ಇಲ್ಲ. ಯಾಕೆ ಇಂತ ದೊಡ್ಡ ಸಮಸ್ಯೆ ಆಗೈತಿ? ಯಾ ಅಧಿಕಾರಿಗಳು ಕ್ರಮ ತಗೊಂಡ್ವಲ್ರು? PD ಅವರು, ಪಂಚಾಯತಿ ಅವರು, ನಾವು ಗ್ರಾಮ ಪಂಚಾಯತಿಗೆ ಬಂದು ಎಲ್ಲರಿಗೂ ಭೇಟಿ ಆಗಿವಿ, ಕಿಲಿ ಹಾಕಿ ಪಂಚಾಯತಿನ. ಆದ್ರೂ ನಮಗ್ ಕುಡಿಯಾಕ ನೀರಿಗೆ ಸತ್ಯನ ಸಮಸ್ಯೆ ಐತಿ.
ತುಂಬಿದ್ರ ನೀರು ತುಂಬಿದ್ರು, ನದಿ ತುಂಬಿದ್ರು ನೀರ್ ಬರ್ತಾ ಇಲ್ಲ ನಮಗ. ಕುಡಿ ನೀರಿಗೆ ದೊಡ್ಡ ಸಮಸ್ಯೆ ಆಗೈತಿ. ನಾವ್ ಎಷ್ಟೊತ್ತಿದ್ರು ಗಾಡಿ ಮೋಟ್ರ್ ಇದ್ದರು ಹೊಲಕ್ ಹೋಗ್ಬೇಕು, ಗಾಡಿ ತಗೊಂಡ್ ಹೋಗಿ ತುಂಬ್ಕೊಂಡ್ ಬರ್ಕೊಡ್ಬೇಕು. ಮತ್ತೆ ನಾವ್ ದಿನಕ್ಕೆ 200 ರೂಪಾಯಿ ದುಡಿತೀವಿ. ದುಡಿದು ಅದ 300 ರೂಪಾಯಿ ಗಾಡಿಯರಿಗೆ ಕೊಟ್ಟು ನಾವ್ ನಿನ್ನೆ 300 ರೂಪಾಯಿ ಕೊಟ್ಟು 30 ಕೊಡ ನೀರ್ ತಗೊಂಡಿವಿ. 10 ರೂಪಾಯಿ ಒಂದ್ ಕೊಡ ನೀರ್ ಕುಡ್ದಿವಿ ನಾವು. ಇದ್ರಂತಾಗ ಎಲ್ಲಿ ತನ ನಾವ್ ಹಿಂಗ ಮಾಡ್ಕೊಂತ ಹೋಗೋಣ? ಇದ್ರ ಬಗ್ಗೆ ಯಾರಾದ್ರೂ ದಯವಿಟ್ಟು ಕ್ರಮ ತಗೋರಿ ಎಲ್ಲಾರು.
ನೀವು ಪಂಚಾಯತಿಯವ್ರು ಕೇಳಿದ್ರಿ ನಾವ?
ಪಂಚಾಯತಿಯವ್ರನ್ನ ಕೇಳಿದ್ವಿ.
ಏನ್ ಹೇಳ್ತಾರ ಅವ್ರು?
ಅವ್ರು ಮಾಡ್ತೀವ್ರಿ ಎಲ್ಲಾರು. ಒಂದ್ ನಾಳೆ ಬರ್ತಾವ್ರಿ, ನಾಡ್ದ್ ಬರ್ತಾವ್ರಿ, ಏನ್ ಮಾಡ್ಬೇಕು, ಮೋಟ್ರ್ ಸುಟ್ಟಾಗೈತಿ, ಪೈಪ್ ಹೊಡ್ದೈತಿ, ಏನ್ ಮಾಡಕ್ಕಾಗತ್ತ ಅಂತಾರ. ಮತ್ತೆ ಒಳ್ಳೆ ಕರೆಂಟ್ ತೆಗೆದು ನೀರ್ ಬಿಡ್ತಾರ. ಇಲ್ಲೇ ಒಂದ್ ಓಣೆ ಕರೆಂಟ್ ಐತ್ರ ಒಂದ್ ಓಣೆ ಕರೆಂಟ್ ಇರ್ತೈತಿ. ಒಮ್ಮೊಮ್ಮೆ ನೀರಿಂದ ದೊಡ್ಡ ಸಮಸ್ಯೆ ಆಗೈತಿ ನಮಗ. ಎಲ್ಲಾರು ನಮಗ ಇದನ್ನ
ಈಗ ನಿಮ್ಗೆ PDO ಸ್ಪಂದನೆ ಮಾಡ್ತಾರನೇ ಇಲ್ಲವ?
ಮಾಡುದಿಲ್ರಿ.
ಏನ್ ನೀವು ನೀರಿಗೆ ಸಮಸ್ಯೆ ಕೇಳಿದ್ರೆ ಏನ್ ಹೇಳ್ತಾರ ಅವ್ರು?
ಮಾಡ್ಕೊಡ್ತೈತಿ, ಸಮಸ್ಯೆ ಐತಿ, ಪೈಪ್ ಹೊಡ್ದೈತಿ, ಮೋಟ್ರ್ ಹೊಡ್ದೈತಿ, ಮಾಡನ್ರಿ, ನಾಳೆ ಮಾಡೋಣ ನಾಡ್ದ್ ಮಾಡೋಣ ಇದನ್ನ ಹೇಳ್ತಾರ್ರಿ. ಯಾರುನ ಕೇಳ್ತಾ ಇಲ್ಲ ನಮ್ಮ ಮಾತು.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಭೀಮವ್ವ ಬಾನಾಪುರ.
ಸರ ನೀರು ಒಮ್ಮೆ ಒಂದ್ ಬಿಟ್ಟು ಒಂದಿನ ಬಿಡಲ್ಲ, ಒಂದ್ ದಿನ ಬಿಟ್ಟು ಒಂದಿನ ಬಿಡಲ್ಲ. ಆಮೇಲಿಂದ 15 ದಿನಕ್ಕ ತಿಂಗಳಿಗೆ ಬಿಟ್ರು 2 ಕೊಡ 3 ಕೊಡ ಬರ್ತಾವ, ಅವ್ರಿಗೆ ಸಾಕಾಕಾವ್ ನೀರು, ಅವ್ರಿಗೆ ಸಲಾಗಿಲ್ಲ. ಆದ್ರೆ ನಮ್ಮಂತ ಲಳ ಇಲ್ದವ್ರಿಗೆ ಏನಿಲ್ದಾರೆ ಮತ್ತೆ ಅವ್ರಿಗೆ ಸಲಾಗಿಲ್ಲ. ನಮ್ಗೆ ಎಲ್ಲಿಂದ ಕೊಡ್ತಾರ ನೀರ? ಕೊಡೋದಿಲ್ಲ. ಆಮೇಲೆ ನಮಗ್ ಕಾಲಿಲ್ರಿ, ಒಬ್ಬಕ್ಕೆ ಹೆಣ್ಮ ಇರೋದ್ ನಾನು. ನೀರ್ ತರಕ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ. ಅದಕ್ಕ ಇದು ಚರ್ಗಿ ತಗೊಂಡ್ ಹೋಗಕ್ಕೂ ಸಮಸ್ಯೆ, ನೀರ್ ತರಕ್ಕೂ ಸಮಸ್ಯೆ, ಮತ್ತ ದುಡ್ಕ ತಿನ್ನಕ್ಕೂ ಸಮಸ್ಯೆ. ಅಂದ್ರ ಮತ್ತೆ ಈ ಊರಾಗ ನೀರ್ ಅಭಾವ ಯಾವಾಗ್ಲೂ ತಪ್ಪಲ್ದ.
ಇಲ್ಲಿ ಲೋಕಲ್ ನೀರ್ ಸಿಗಲ್ಲ ಅಮ್ಮ ಇಲ್ಲಿ ನಿಮ್ಗ?
ಲೋಕಾಲಿಟಿ ಸಿಗಲ್ರಿ. ಹೊಲ್ದಾಗ ಒಂದೊಂದ್ ಕೆರೆ ಕಟ್ಟಿಸ್ಕೊಂಡಾರ ಅವ್ರು. ನೀರ್ ಅಭಾವ ಐತಿ ಹೊಲ್ದಾಗ ಬಿತ್ತಿದ ಹೊಲ್ದಾಗ ಹೆಂಗ್ ನೀರ್ ಕೊಡ್ತಾರ ಅವ್ರು? ನೀರ್ ಹಳ್ಳಿ ಬರ್ಕೊಡೋದಿಲ್ಲ ಅವ್ರು.
ಹ್ಮ್
ಮತ್ತ್ ಇಲ್ಲಿ ಕುಡಿಯಾಕ ಕೆರೆಯಾಗನು ನೀರಿಲ್ಲ ಅಂದಾಗ ಮತ್ ವಯಸ್ಸಾದವ್ರು ನಮ್ಮಂತ ನೀರ್ ಕುಡಿಯೋದ್ ಹೆಂಗ, ನಾವ್ ಜೀವನ ಮಾಡೋದ್ ಹೆಂಗ?
ಹ್ಮ್
ಇವ್ರು ರಾಜಕೀಯ ಬಂದಾಗ ಫೋಟ್ ಹಾಕಂತಾರ, ಫೋಟ್ ಹಾಕಿಸ್ಕೊಂತಾರ, ತಮ್ಮ ಪಾಡಿಗೆ ಹೋಗ್ಬಿಡ್ತಾರ ಕುಡ್ಸಕ.
ಹ್ಮ್
ಮುಗಿತು, ಕೇಳಾರು ಇಲ್ಲ ಹೇಳಾರು ಇಲ್ಲ. ಇದು ನಮ್ಮಂತಾರಿಗೆ ದಾರಿನೂ ಇಲ್ಲ.
ನೀವು ಇಲ್ಲಿ ಮೆಂಬರ್ನ ಮತ್ತೆ PDO ಅವ್ರು ಭೇಟಿಯಾಗಿದ್ರಿ ನಾವು ಒಮ್ಮೆರ?
ಕೇಳ್ತೀವ್ರಿ, ಎಲ್ಲಾರನ್ನೂ ಕೇಳ್ತೀವಿ, ಮೆಂಬರ್ನು ಕೇಳ್ತೀವಿ, PDR ಕೇಳ್ತೀವಿ, ಪಂಚಾಯತ್ಗೂ ಬರ್ತೀವಿ.
ಹ್ಮ್.
ಬಂದಾಗ ಒರೇ ಮಾಡೋಣ ಅಂತ ಅಂತಾರೆ. ಒಬ್ರು ಸಿಕ್ಕರೆ ಒಬ್ರು ಸಿಗಾಗಲ್ಲ. ಮತ್ತೆ ಊರ್ ಬಿಟ್ಟು ಅವ್ರು ಇರ್ಬೇಕು ನೋಡ್ರಿ.
ಹಾಕಲ್ ಬಿಡಾದ್ರಾಗ ಏನೈತಿ?
ಗದಗ ತಾಲೂಕು ತಿಮ್ಮಾಪುರ ಗ್ರಾಮದ ರೋಡ್ ತಾಲೂಕು GS Patil ಅವರೇ, ಸಿದ್ದರಾಮ ಅವ್ರೇ, ನಮಗೆ 2 ತಿಂಗಳ ದಿನ ಆಗೋಯ್ತು. ನೀರಿಂದು ಬಹಳ ತೊಂದ್ರೆ ಇರ್ತಾರೆ. ಮಳಿ ಒಂದಿಲ್ಲ ಈ ಊರಾಗ. ಕೆರೆ ನೀರು ಕುಡಿತಿದ್ವಿ, ನೀರನ್ನು ಬತ್ತಿ ಹೋಗೈತಿ. ಈಗ ಅಡವಿ ಅಡವಿ ಅಡ್ಡಾಡಿ ನಾವು ನೀರ್ ತರ್ಬೇಕಾಗೈತಿ. ಈಗ ನೀರಿಂದ ದೊಡ್ಡ ಸಮಸ್ಯೆ ಆಗೈತಿ. ನಾವು ದಿನಕ್ಕೆ 200 ರೂಪಾಯಿ ಕಳೆ ಕೊಡ್ತೀವಿ, ಅದನ್ನ ತಗೊಂಡು ನೀನು 300 ರೂಪಾಯಿ ಕೊಟ್ಟು ನೀರ್ ಹಾಕಿಸ್ಕೊಂಡಿವಿ. ಇದ್ರಂತಾಗ ಎಷ್ಟು ದಿನ ನಾವು ದುಡಿದಿದ್ ರೊಕ್ಕನ ನೀರಿಗೆ ಆದ್ರ ಹೊಟ್ಟಿಗೆ ಏನ್ ತಿನ್ಬೇಕು? ನೀರಿಂದು ದೊಡ್ಡ ಸಮಸ್ಯೆ ಆಗೈತಿ. ಕರೆಂಟ್ ತೆಗೆದು ನೀರ್ ಬಿಡ್ರಿ ಮೆಂಬರ್ ಚೇರ್ಮನ್ ಹೇಳ್ತಾರಂತ, ಯಾರು ಕೇರ್ ಮಾಡುವಲ್ರು. ನಮಗ ನೀರಿಂದು ದೊಡ್ಡ ಸಮಸ್ಯೆ ಆಗೈತಿ. ಈಗ ಸರ್ಕಾರ ಕೆಟ್ಟ ಹೆಸರು ತಗೊಳೋದು ಬೇಡ, ಎಲ್ಲರೂ ನೀರ್ ಕರೆಂಟ್ ತೆಗೆದು ನೀರ್ ಬಿಡು ಅಂತಂದು ಹೇಳ್ತಾರೆ. ಸರ್ಕಾರ ಇದೇ ತರ ಹೇಳ್ತೈತೆ. ನಮಗ್ ನೀರಿನ ದೊಡ್ಡ ಸಮಸ್ಯೆ ಐತಿ. ಈಗ ಆಚೆ ಓಣ್ಯಾಗ ಕರೆಂಟ್ ಕೊಟ್ಟು ನೀರ್ ಬಿಡ್ತಾರ, ನಮ್ಮ ಓಣ್ಯಾಗ ಕರೆಂಟ್ ತೆಗೆದು ನೀರ್ ಬಿಡ್ತಾರ. ಕುಂಬಾರ ಓಣ್ಯಾಗ ನೀರಿಂದು ದೊಡ್ಡ ಸಮಸ್ಯೆ ಆಗೈತಿ. ಮುದುಕರಿಗೆ ಎಲ್ಲರಿಗೂ ದನಕ್ಕ ಕರುಗೆ ನೀರಿಲ್ಲ. ಅಡವಿ ಅಡ್ಡಾಡಿ ಅಡ್ಡಾಡಿ ನೀರ್ ತರಂಗ ಆಗೈತಿ. ಈಗ ಪಂಚಾಯತಿ ಕಿಲಿ ಹಾಕ್ತಿವಿ, ಇದ್ರ ಬಗ್ಗೆ ನಾವು ಕ್ರಮ ತಗೋರಿ. ನಾಳೆ ನೀವ್ ಏನಾರ ಮತ ಓಟ್ ಅಂತ ಬಂದ್ರ ಅಂದ್ರ ನಾವ್ ಯಾರು ಓಟ್ ಹಾಕೋದಿಲ್ಲ. ಯಾವ ವ್ಯಕ್ತಿ ಬಂದ್ರು ನಾವ್ ನೀವು ಓಟ್ ಹಾಕೋದಿಲ್ಲ. ಈಗ ನೀರಿಂದ ದೊಡ್ಡ ಸಮಸ್ಯೆ ಆಗಿದೆ. ಎಲ್ಲರೂ ಸಿದ್ದರಾಮಯ್ಯ
ನೀರ್ ಬಿಡಲ್ರ.
ಒಳ್ಳೇದಾಗತ್ತಂತಾನೆ ನಾವೆಲ್ಲರೂ ಕೂಡಿ ಓಟ್ ಹಾಕಿ ನಿಮ್ಮನ್ನೆಲ್ಲರನ್ನ ಆರಿಸಿ ತಂದಿರ್ತೇವೆ. ಆದ ಕಾರಣದಿಂದ ನಾವು ನಮ್ಗ ನೀರಿಂದು ದೊಡ್ಡ ಸಮಸ್ಯೆ ಆಗಿರ್ತದೆ. ನೀವೆಲ್ಲರೂ ಕ್ರಮ ತಗೋಬೇಕು ನಮ್ಮ ಊರ ಬಗ್ಗೆ.
ಎಲ್ಲಾರು ಎಲ್ಲಾರು.
ಎಲ್ಲರೂ
ಕೊಡತ್ರಿ ಕೊಡತ್ರಿ.
ಎಲ್ಲ ವ್ಯವಸ್ಥೆ ಮಾಡೈತಿ. ಅದ ಕಾರಣದಿಂದ ನಮಗೆ ನೀರಿನ ವ್ಯವಸ್ಥೆ ಕೊಟ್ಟು ಮಾಡಿ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತೆಗೆದುಕೊಳ್ಳಿರಿ. ಸಿದ್ದರಾಮಯ್ಯ ತಾಲೂಕು ತಿಮ್ಮಾಪುರ ಗ್ರಾಮದ.
ನೀರಿಗಾಗಿ ಹೊಡೆದಾಟ.
<laughs>